ನಾನು ಇಷ್ಟು ದಿನ ಆಯಿತು, ಒಂದು 20 ಡೇಸ್ ಆಯಿತು, ಏನು ವಿಡಿಯೋಸ್ ಅಪ್ಲೋಡ್ ಮಾಡಿಲ್ಲ, ಎಕ್ಸಸೈಸು ಮಾಡಿಲ್ಲ. ಮತ್ತು ಏನಂದರೆ ನಾನು 21 days weight loss challenge break ಮಾಡಿದೆ. ಯಾಕೆ ಏನು ಅಂತ ಮುಂದೆ ವಿಡಿಯೋದಾಗ ಹೇಳ್ತೀನಿ. ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel Prema's World. Actually ಏನಂದರೆ ಇದು ನಾನು ಆ್ಯಕ್ಚುಲಿ ರಿಯಾಲಿಟಿನೇ ಪ್ರತಿಯೊಂದು ನಾನು ಹಾಕ್ತಾ ಇರೋದು ಡೈಲಿ. ನನಗೆ ಫುಲ್ ಏನಂದರೆ ನನ್ನ ಫ್ರೆಂಡ್ ಮದುವೆ ಬಂದು, ಆ್ಯಕ್ಚುಲಿ ನನ್ನ ಫ್ರೆಂಡ್ ಊರಿಗೆ ಹೋಗ್ಬೇಕಂತ ಸಿಚುವೇಶನ್ ಬಂತು. ಸೊ ನಾನು ಅವಳ ಊರಿಗೆ ಹೋಗಿ ಬಂದೆ. ಸೊ ಅವಳ ಮ್ಯಾರೇಜ್ ಫಿಕ್ಸ್ ಆಯಿತು. ಮ್ಯಾರೇಜ್ ಅಂಥೇಳಿ ನಾನು ಹಿಂಗಾಗಿ ಮ್ಯಾರೇಜು, ಅವಳ ಫ್ರೆಂಡ್ ಮದುವೆ, ಮತ್ತು ಅದರಲ್ಲೇನು ನೀರು ಫುಲ್ ಚೇಂಜ್ ಆಗನೆ ನೆಗಡಿ, ಜ್ವರ ಈ ಥರದ್ದೆಲ್ಲ ಬಂದು ಫುಲ್ ಯಾವುದನ್ನು ಮಾಡೋಕ್ಕಾಗಲಿಲ್ಲ ನನಗೆ ಯೂಶ್ವಲಿ. ಸೊ ಓಕೆ, ಈಗ ಫೇಕ್ ಅಂತೂ ನಾವು ಮಾಡಿ ವಿಡಿಯೋ ಹಾಕೋಕ್ಕಾಗಲ್ಲ, ಇರೋದನ್ನೇ ಹೇಳಬೇಕಲ್ವ. ಅದಕ್ಕೆ ನಾನು ಸೊ ಓಕೆ ನನಗೋಸ್ಕರ ನಾ ಟೈಮ್ ಕೊಟ್ಟರಾಯ್ತು, ಸ್ವಲ್ಪ ರೆಸ್ಟ್ ಮಾಡಿದ್ರಾಯ್ತು ಅಂದ್ಕೊಂಡು ನಾನು ರೆಸ್ಟ್ ಮಾಡಿದೆ. ಅದು ಬಿಟ್ಟರೆ ಏನಿಲ್ಲ. ಮತ್ತು ಇನ್ನೊಂದು ಏನಂತಂದರೆ, ಈ ಕ್ಲೈಮೇಟ್ ಇದೆ ನೋಡಿ, ಮನುಷ್ಯನಿಗೆ ಹಿಂಡಿ ಬಿಸಾಕ್ಬಿಡುತ್ತೆ. ಅದರಲ್ಲಿ ಫುಲ್ ಲೈಫು ಫುಲ್ ಸ್ಟ್ರೆಸ್ಸಿಂದ ಕೂಡ್ಬಿಟ್ಟಿದೆ. ಏನು ಮಾಡ್ಬೇಕಂತ ಹೇಳಕ್ ಆಗ್ತಾ ಇಲ್ಲ. ಬಟ್ ಆದ್ರೂ ಇದು ನಾನು ಒಂದು Prema World ಅನ್ನೋದೇ ಒಂದು ಸುಂದರ ಜೀವನ ಕಟ್ಕೋಬೇಕಂತ ಅನ್ಕೊಂಡಿದ್ದನಲ್ಲ, ಈ ಜೀವನಕ್ಕೋಸ್ಕರ ಪ್ರಯತ್ನ ಗೊತ್ತಿಲ್ಲ ಎಲ್ಲಿಗೆ ಹೋಗಿ ರೀಚ್ ಆಗುತ್ತೆ ಅಂತ ಹೇಳಿ. ಬಟ್ ಸದ್ಯಕ್ಕೆ ನನ್ನ ಗೋಲ್ ಇರೋದು ಹೆಲ್ತ್ ಬಗ್ಗೆ, ನನ್ನ ಬಗ್ಗೆ ನಾನು ಕಾಳಜಿ ವಹಿಸ್ಕೊಳ್ಳೋದು ಅಂತ ಹೇಳಿ. ನನ್ನ ಬಗ್ಗೆ ನನ್ನ ಕಾಳಜಿ ಅಂತ ಬಂದ್ಬಿಟ್ರೆ ಈಗ health, not only weight loss, health ಎಲ್ಲಾನು. ನನ್ನ ಮಗಳು ಅಳ್ತಾ ಇದ್ದಾಳೆ, ಸಣ್ಣ ಕರ್ಕೊಂಡೋಗಿದ್ದಾರೆ ಅಮ್ಮ, ಫುಲ್ ಕಿರಿಕಿರಿ ಮಾಡ್ತಾ ಇದ್ದಾಳೆ. ಸೊ ಸದ್ಯಕ್ಕೆ ಏನಂದ್ರೆ ಹೆಲ್ತ್ ಬಗ್ಗೆ ನಂದು ಫುಲ್ ಕಾನ್ಸಂಟ್ರೇಷನ್ ನನ್ನ ಮೇಲೆ. ನಾನು ವೇಟ್ ಅಪ್ಡೇಟ್ ಒಂದು ಹೆಚ್ಚಾಗಿದ್ದೆ, ಫುಲ್ ಹೆಚ್ಚಾಗಿದ್ದೆ. ಮತ್ತೆ ನಾನು ನಂದು ವಿಡಿಯೋ ಮಾಡಬೇಕಾಗಿದ್ದು ವೇಟ್ ಎಷ್ಟು ಇರಬೇಕಿತ್ತಲ್ಲ ಅಲ್ಲಿಗೆ ತಂದುಕೊಂಡಿದ್ದೀನಿ ಈ ಗ್ಯಾಪಲ್ಲಿ. ಸೊ ಎಷ್ಟಾಗಿದೆ ಅಂಥೇಳಿ ನೆಕ್ಸ್ಟ್ ಹೇಳ್ತೀನಿ. ಸೊ ಇವಾಗ ಸದ್ಯಕ್ಕೆ ಆರಾಮಿದ್ದೀವಿ, ನೋಡಬೇಕು ಎನ್ವೈರ್ಮೆಂಟ್ ಹೆಂಗಿದೆ ಹಾಗೆ ಹೆಲ್ತ್ ಚೇಂಜ್ ಆಗ್ತಿರ್ತದೆ. ಸೊ ಇದಿಷ್ಟ ಆಗಿತ್ತು ಇವತ್ತು. ನೋಡಿ ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂಥೇಳಿ ಹೇಳು. ಹಾಯ್. ನೋಡಿ ಹಾಗೆ ಚಿಟ್ಟಿದ್ ನ್ಯೂ ಹೇರ್ ಸ್ಟೈಲ್. ಸೊ ಇವಾಗ ಪ್ರತಿಯೊಂದು ನೀವು ಇರಲಿ ಅಂಥೇಳಿ ನ್ಯೂ ಹೇರ್ ಸ್ಟೈಲ್. ಅವಳು ಲಾಂಗ್ ಹೇರ್ಸ್ ಇದ್ವಲ್ಲ, ಸೊ ಕಟ್ ಮಾಡಿಸಿದೆ ನೋಡಿ. ಇವಾಗ ಸ್ನಾನ ಮಾಡಿದಾಳೆ, ಫುಲ್ ಹಠ. ಹಾಯ್ ಮಾಡು, ಹೇಗಿದ್ರ ಎಲ್ರು ಅಂತ ಕೇಳು. ಅಲ್ಲ, ಓಕೆ ಬಾಯ್ ಮಾಡು, ಬಾಯ್ ಮಾಡು. ಐ ಛೀ ಗಲೀಜು ಅಂತಾರೆ ನೋಡು. ಕಿಸಿ ಕೊಡೊಂದು. ಬಾಯ್ ಮಾಡು.
ಬಾಯ್.
ನೋಡಿ ರೆಡಿ ಆದ್ಲು. ಸೊ ಏನು ಚಿಕ್ಕಿ ಅಂತೂ ಹಚ್ಚಿಲ್ಲ ಅವಳೆಲ್ಲ, ಅದನ್ನೆಲ್ಲ ಈಗ ಹಚ್ಚಿಸ್ಕೋತಾ ಇಲ್ಲ. ಈ ಹಠ ಮಾರಿ ಈಗ ನಿದ್ದೆ ಬಂದ್ಬಿಟ್ಟಿದೆ ಫುಲ್ಲು. 4 ಗಂಟೆಗೆ ಇರ್ತಾಳೆ, 4:30, 5, 4:30 ಅಂದರೆ ಎದ್ಬಿಡ್ತಾಳೆ. ಅವಾಗಿಂದ ಆಟ, ಇವಾಗ ಮಲಗ್ತಾಳೆ. ಹಾಯ್ ಮಾಡು. ನಿದ್ದೆ ಬಂದಿದೆ, ನಿದ್ದೆ ಬಂದಿದೆ. ಸೊ ಅವಳನ್ನ ಮಲಗಿಸ್ಬೇಕು. ಮತ್ತು ಮೇ ಬಿ ಇನ್ನೊಂದು ವೀಕಲ್ಲಿ ನಾನು ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೀನಿ. ಸೊ ಇವಾಗ weight loss with health care, ಏನಂದರೆ ಫೇಶಿಯಲ್ ಕೇರು, ಆಮೇಲೆ ಹೇರ್ ಕೇರು ನೋಡ್ಬೋದು. ಬಟ್ ಫೇಸ್ ಕೇರ್ನು ಆಗಿದೆ ನೋಡಿ, ಪರವಾಗಿಲ್ಲ, ಈಗ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ, ಮಾಡ್ತಾ ಇದ್ದೀನಿ. ಹಾಗೆ ಹೇರ್ ಕೇರ್ನು ಮಾಡ್ಕೋತಾ ಇದ್ದೀನಿ. ಪೂರ್ತಿ ರಿಸಲ್ಟ್ ಬಂದಮೇಲೆ ನಿಮ್ಗೆ ಏನು ಮಾಡಿದೆ ಅಂತ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅಲ್ಲಿವರೆಗೆ ಬಾಯ್.